ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಶ್ರೀ ಯೆರೆಮೀಯನು ಬರೆದ ಗ್ರಂಥ 31ನೇ ಅಧ್ಯಾಯ 13ನೇ ವಚನ. ಇಲ್ಲಿ ದೇವರು ಒಂದು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಯುವಕರು ವೃದ್ಧರು ಜೊತೆಯಾಗಿ ಹರ್ಷಿಸುವರು, ನಾನು ಅವರ ದುಃಖವನ್ನು ನೀಗಿಸಿ ಸಂತೋಷವನ್ನುಂಟು ಮಾಡಿ ಅವರು ತಮ್ಮ ವ್ಯಸನವನ್ನು ಬಿಟ್ಟು ಆನಂದಿಸುವಂತೆ ಅವರನ್ನು ಸಂತೈಸುವೆನು. ಸಂತೈಸುವಿಕೆ ಅನ್ನುವಾಗ ಯಾರಾದರೂ ಮನೆಯಲ್ಲಿ ತೀರಿ ಹೋದರೆ ಅವರಿಗೆ ಸಮಾಧಾನ ಇರಲ್ಲ. ಆ ಸಮಯದಲ್ಲಿ ನಾವು ಅವ್ರ ಹತ್ರ ಹೋಗಿ ಕೂತ್ಕೊಂಡು ಮಾತಾಡುವಾಗ ಅವರ ಕಣ್ಣೀರು, ಅವರ ದುಃಖ, ಅವರಿಗಿರುವಂಥ ಅಸಮಾಧಾನ ಹೊರಟೋಗುತ್ತೆ. ನಾನು ಹಾಸ್ಪಿಟ್ಲಲ್ಲಿ ಕೌನ್ಸಿಲರಾಗಿ ಕೆಲಸ ಮಾಡುವಾಗ ಮರಣ ಇದ್ದಾಗ ಆ ಸಮಯದಲ್ಲಿ ಆ ಒಂದು ವ್ಯಕ್ತಿ ಕಳೆದುಕೊಂಡಂಥ ಒಂದು ಪರಿಸ್ಥಿತಿಯಲ್ಲಿ ತುಂಬ ನೋವು, ಯಾರ ಜೊತೆ ಮಾತಾಡಲ್ಲ ಅವರು. ಅವ್ರ ಪಕ್ಕದಲ್ಲಿ ಹಾಗೆ ನಿಂತಿರುವಾಗ ಅವ್ರ ಮೇಲೆ ಸ್ವಲ್ಪ ಹಿಂಗೆ ಕೈ ಹಾಕಿ ಮುಟ್ಟುವಾಗ ಅವರಿಗೆ ಸಮಾಧಾನ ಅಂದರೆ ಭಯಂಕರ ಸಮಾಧಾನ. ಆಮೇಲೆ ಅವರಿಗೆ ಏನಾಯಿತು, ಹೇಗೆ ಆಯಿತು ಇಂಥವೆಲ್ಲ ಕೇಳಬಾರ್ದು. ಸುಮ್ಮನೆ ಹಾಗೇ ಕೂತಿರುವಾಗ ಅವ್ರ ದುಃಖದಲ್ಲಿ ನಾವು ಕಣ್ಣೀರು ಬಂದ್ಬಿಡ್ತದೆ, ನಮಗೂ ಕಣ್ಣೀರು ಬರುತ್ತೆ. ಆವಾಗ ಅವ್ರು ನಮ್ಮನ್ನು ಅಪ್ಕೊಂಡ್ಬಿಡ್ತಾರೆ. ಅಪ್ಕೊಂಡ್ಬಿಟ್ಟು ಅವ್ರ ಒಳಗಡೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನು ಅವರು ಹೇಳಕ್ಕೆ ಶುರು ಮಾಡ್ತಾರೆ. ಕೆಲವೊಮ್ಮೆ ನಾವು ಕೌನ್ಸಿಲಿಂಗಲ್ಲಿ ನಾವು ಸಂತೈಸುವಿಕೆ ಅಂತ ನೋಡಬೇಕಾದ್ರೆ ನಾವೇನು ಮಾಡ್ತೇವೆ, ನಾವು ಅವ್ರಿಗೆ ಸಮಾಧಾನ ಹೇಳಕ್ಕೆ, ಏ ಅಳ್ಬೇಡ, ಏ ಯಾಕೆ ಅಳ್ತೀಯ ನೀನು, ಅಳ್ಬೇಡ, ಸುಮ್ಮನಿರು, ದೇವ್ರು ತಗೊಂಡೋಗಿದ್ದಾನೆ, ಆತ ಅಷ್ಟೇ ಆಯುಷ್ಯ ಇತ್ತು, ಹಂಗೆಲ್ಲ ಮಾತಾಡಿದರೆ ಹೇಗಿರುತ್ತೆ? ಮುಖಕ್ಕೆ ಒಡೆದಾಗಿರುತ್ತೆ, ಈಟಿಯಿಂದ ಚುಚ್ಚಿದಾಗಿರುತ್ತೆ, ನಮ್ಮ ಹೃದಯ ಒಡೆದೋಗ್ಬಿಡುತ್ತೆ. ಅಯ್ಯೋ ಈ ವ್ಯಕ್ತಿ ನನಗೇನು ಆಗ್ತಾಯಿದೆ, ನಿನಗೇನು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರು ನಮ್ಮನ್ನು ದೂಷಿಸ್ತಾರೆ. ನಾವು ಅವ್ರಿಗೆ ಸಂತೈಸುವಿಕೆ ಅಲ್ಲ, ತುಂಬ ನೋವನ್ನುಂಟು ಮಾಡ್ತೇವೆ. ಆದ ಕಾರಣ ಪ್ರಿಯರೇ, ಪವಿತ್ರಾತ್ಮನು ಸಂತೈಸುವಾತನಾಗಿದ್ದಾನೆ. ಈ ವಾಕ್ಯದಲ್ಲಿ ನಾವು ನೋಡುವಾಗ ದೇವರು ಹೇಳ್ತಾನೆ, ನಿನಗೆ ಎಷ್ಟೇ ಕಷ್ಟ ಬಂದರೂ, ನಿನ್ನ ಸಮಸ್ಯೆಗಳು ಎಷ್ಟೇ ಇರಲಿ, ಆದರೆ ನಾನು ನಿಮಗೆ ಏನು ಮಾಡ್ತೀನಿ ಅಂದರೆ, ಯುವಕರು ವೃದ್ಧರು ಜೊತೆಯಾಗಿ ಹರ್ಷಿಸುವರು, ನಾನು ಅವರ ದುಃಖವನ್ನು ನೀಗಿಸಿ ಸಂತೋಷವನ್ನುಂಟು ಮಾಡಿ ಅವರು ತಮ್ಮ ತಮ್ಮ ವ್ಯಸನವನ್ನು ಬಿಟ್ಟು ಆನಂದಿಸುವಂತೆ ಅವರನ್ನು ಸಂತೈಸುವೆನು. ಎಷ್ಟು ದುಃಖ ನೋವು ಎಲ್ಲವನ್ನ ತೆಗೆದು, ಹೇಗೆ ಗೊತ್ತಾ, ಈ ಯೆರೆಮೀಯನು ಪ್ರವಾದನೆ ಮಾಡುವಾಗ ಈ ಇಸ್ರಾಯೇಲ್ ಜನರು ಬ್ಯಾಬಿಲೋನ್ ಪಟ್ಟಣಕ್ಕೆ, ಬಾಬೆಲ್ ದೇಶಕ್ಕೆ, ನೆಬೂಕದ್ನೆಚ್ಚರನ ಒಂದು ಆಧಿಪತ್ಯದಲ್ಲಿ ಅವರು ಅಲ್ಲಿ ಹೋಗ್ತಾ ಇರುವಾಗ ಅವರು ದಾಸರಾಗಿ ಹೋಗ್ತಾ ಇರುವಾಗ ದೇವರು ಹೇಳ್ತಾನೆ, ನಾನು ನಿನ್ನನ್ನು ಸಂತೈಸ್ತೇನೆ. ಒಂದು ವೇಳೆ ನೀನು ಒಂದು ಗುಲಾಮರಾಗಿ ಹೋಗ್ತಾ ಇದ್ದೀಯ, ಆದರೆ ನಾನು ನಿನ್ನ ಜೊತೆ ಇರ್ತೇನೆ, ನಾನು ನಿಮ್ಮನ್ನು ಸಮಾಧಾನ ಪಡಿಸ್ತೇನೆ, ನೀವು ಭಯಪಡಬೇಡಿ. ಆ ಸಮಯದಲ್ಲಿ ಕೂಡ ನೀವು ಗುಲಾಮರಾಗಿದ್ದರೂ ಕೂಡ ನಾನು ನಿಮ್ಮನ್ನು ಸಂತೈಸ್ತೇನೆ. ಎಂಥ ದೊಡ್ಡ ಅಭಯವಚನ ಪ್ರಿಯರೇ. ಒಂದು ವೇಳೆ ನೀವು ದುಃಖಕ್ರಾಂತರಾಗಿದ್ದರೆ, ನನಗೆ ಯಾರು ಸಮಾಧಾನ, ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ ಅಂತ ಹೇಳಿ ನೀವು ಒಂದು ವೇಳೆ ತಿಳಿದಿದ್ರೆ, ದೇವರ ಸನ್ನಿಧಿಯಲ್ಲಿ ಕೂತ್ಕೊಳ್ಳಿ. ಒಂದು ನಿಮಿಷ ಆತನಿಗೆ ಅಲೌ ಮಾಡಿ, ನೀವು ಆತನು ನಿಮ್ಮ ಜೊತೆಯಲ್ಲಿ ಮಾತಾಡುವಂತೆ ಪ್ರಾರ್ಥನೆ ಮಾಡೋಣ. ಪರಿಶುದ್ಧ ತಂದೆ, ಸ್ತೋತ್ರಪ್ಪ, ನೀನು ಸಂತೈಸುವ ದೇವರಾಗಿದ್ದಿ. ಮನಪೂರ್ವಕವಾಗಿ ನಮ್ಮನ್ನು ಸಂತೋಷಪಡಿಸುವ ದೇವರು, ನಮ್ಮ ಕಣ್ಣೀರು ಒರೆಸುವ ದೇವರು, ನಮ್ಮನ್ನು ವ್ಯಸನದಿಂದ ಸಂತೋಷಕ್ಕೆ ಮಾರ್ಪಡಿಸುವ ದೇವರು ನೀನಾಗಿದೆ. ಅಪ್ಪ, ಈ ಕಾರ್ಯಕ್ರಮ ನೋಡುವ ಅನೇಕ ಮಕ್ಕಳು ತಂದೆ ಯಾವ ಪರಿಸ್ಥಿತಿಯಲ್ಲಿ ಕೂತಿದ್ದಾರೋ ನಿನ್ಗೆ ಗೊತ್ತಿದೆ ಸ್ವಾಮಿ. ಅವರನ್ನು ಸಂತೈಸು ರಾಜ. ನೀನು ಇಳಿದು ಬಂದು ಅವರನ್ನು ಸ್ವಾಮಿ ನೀನು ಭುಜ ತಟ್ಟು ಅವರನ್ನು ಸಂತೈಸಿ ಅಪ್ಪಿಕೊಂಡು ಅವರನ್ನು ಬಲಪಡಿಸು ದೇವ. ಅವರು ಎಂಥ ಪರಿಸ್ಥಿತಿಯಲ್ಲೇ ಇರಲಿ, ಅವರಿಗೆ ನಿರೀಕ್ಷೆಯನ್ನು ಕೊಟ್ಟು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.